ಚಪಾತಿ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಎಲ್ರಿಗೂ ಇಷ್ಟ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ರಿಗೂ ಚಪಾತಿ ಅಂದರೆ ಏನೋ ಗೊತ್ತಿಲ್ಲ, ತುಂಬ ಇಷ್ಟಪಡ್ತಾರೆ. ಆ್ಯಕ್ಚುಲಿ ಚಪಾತಿ ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹೆಚ್ಚಾಗಿ ಚಪಾತಿ ಅಷ್ಟೊಂದು ಹೆಲ್ತಿಗೆ ಒಳ್ಳೆಯದಲ್ಲ ಅಂತ ನಮಗೂ ನಿಮಗೂ ಎಲ್ರಿಗೂ ಹೆಚ್ಚಾಗಿ ಗೊತ್ತಿರೋದೆ. ಆದರೆ ಇದನ್ನು ಹೆಲ್ದಿಯಾಗಿ ಮಾಡೋಣ ಅಂತ ನಾನು ಇಲ್ಲಿ ನಾನು ಒಂದು 5 kgಯಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದರಲ್ಲಿ ನೋಡಿ ಅರ್ಧ ಕಪ್ಪಷ್ಟು ಇಲ್ಲಿ ನಾನು ಮೆಂತ್ಯಕಾಳನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ ಏನು ಮೆಂತ್ಯಕಾಳು ತೊಗೊಂಡಿದ್ದೀನಲ್ಲ, ಅದೇ ಕಪ್ಪಲ್ಲಿ ನೋಡಿ 1.5 ಕಪ್ಪಷ್ಟು ಸೋಯಾಬೀನ್ ಹಾಕ್ತಾಯಿದ್ದೀನಿ. ಸೇಮ್ ಅದೇ ಕಪ್ಪಲ್ಲಿ ನಾನು ಇಲ್ಲಿ ನೋಡಿ 2 ಕಪ್ಪಷ್ಟು ಕಡಲೆಬೇಳೆ, ಇದು ಕೂಡ ನಾನು ಅದೇ ಏನು ಒಂದೇ ಕಪ್, ನೀವು ಯಾವ ಕಪ್ಪಲ್ಲಿ ತೊಗೊಂಡಿರ್ತೋ ಅದೇ ಮೆಜರ್ಮೆಂಟಲ್ಲಿ ನೀವು ನಾನು ತೋರಿಸಿದ ರೀತಿಯಲ್ಲಿ ಹಾಕ್ಕೊಳ್ಳಿ. ಅದೇ ಕಪ್ಪಲ್ಲಿ 2 ಕಪ್ಪಷ್ಟು ನಾನು ಕಡಲೆ ಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಹೆಸರು ಕಾಳು ಹಾಕ್ಕೊಂಡಿದ್ದೀನಿ. ನಾನು ಒಂದು ತಿಂಗಳು ಈ ರೀತಿಯಾಗಿ ಹಾಕ್ಕೊಂಡ್ರೆ ಇನ್ನೊಂದು ತಿಂಗಳು ನಾನು ಗೋಧಿಯಲ್ಲಿ ಮತ್ತೆ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ತಾ ಇರ್ತೀನಿ. ಹಾಗಾಗಿ ಮೆಕ್ಕೆಜೋಳ ಇದ್ದರೂ ಕೂಡ ಮೆಕ್ಕೆಜೋಳ ಹಾಕ್ಕೊಳ್ಳಿ, ತುಂಬ ಒಳ್ಳೆಯದು. ಮೆಕ್ಕೆಜೋಳ ಖಾಲಿಯಾಗಿತ್ತು, ಹಾಗಾಗಿ ಅದು ಸ್ಕಿಪ್ ಆಗಿದೆ. ಅದು ಇದ್ದರೆ ಇದ್ರ ಜೊತೆ ಅದು ಕೂಡ ಆ್ಯಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೀವು ಅಂದರೆ ಅಂಗಡಿಯಲ್ಲೆಲ್ಲ ತೊಗೊಳ್ತೀರಾ Multigrain Atta ಅಂತ, ಅಂದರೆ ಮಲ್ಟಿಗ್ರೇನ್ ಹಿಟ್ಟು ಅಂತ, ಅದರಲ್ಲಿ ಎಷ್ಟು ಪ್ರಮಾಣದಲ್ಲಿ ಮಲ್ಟಿಗ್ರೇನ್ ಹಾಕಿರ್ತಾರೆ ಹೇಳಿ? ಒಂದು 10 ಕಾಳು ಕೂಡ ಇಲ್ಲ ಇರಲ್ಲ ಎಣಿಸಿದರೆ ಅಲ್ವಾ? ಹಾಗಾಗಿ ನಾವು ಗೋಧಿನ ತಂದುಬಿಟ್ಟು ಈ ರೀತಿ ಮಲ್ಟಿಗ್ರೇನ್ ಹಿಟ್ಟನ್ನು ನಾವು ಮನೆಯಲ್ಲೇ ಮಾಡ್ಕೋಬೋದು. ಚಪಾತಿ ಕೂಡ ಎಲ್ಲರೂ ಇಷ್ಟಪಡ್ತಾರೆ. ಹಾಗಾಗಿ ನಾವು ಆರೋಗ್ಯಕರವಾಗಿ ಚಪಾತಿನ ಮಾಡ್ಕೋಬೇಕು. ನೋಡಿ, ನಾನು ಈ ರೀತಿಯೆಲ್ಲ ಹಾಕ್ಕೊಂಡು ನಾನು ಮಿಲ್ಲಲ್ಲಿ ಹಾಕ್ಕೊಂಡು ಬಂದಿದ್ದೀನಿ. ನಂತರ ನಾನು ಚಪಾತಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟ್ ಇದೆ ಅಂದರೆ, ಮತ್ತು ಎಲ್ಲ ಮೆಂತ್ಯಕಾಳು ಕೂಡ ತುಂಬ ಹೆಲ್ತಿಗೆ ಒಳ್ಳೆಯದು. ಮಕ್ಕಳಿಗೆ ಮೆಂತ್ಯಕಾಳು ಕೊಟ್ಟರೆ ತಿಂತಾರಾ? ತಿನ್ನಲ್ಲ ಅಲ್ವಾ? ಹಾಗಾಗಿ ನಾವು ಈ ರೀತಿಯಾಗಿ ಈ ಗೋಧಿಯಲ್ಲಿ ನಾವು ಈ ರೀತಿ ಹಾಕಿ ನಾವು ಹಿಟ್ಟು ಮಾಡಿಕೊಂಡ್ರೆ ಚಪಾತಿ ರೂಪದಲ್ಲಿ ಅಥವಾ ಪೂರಿ ಮಾಡ್ತೀವಿ, ಮಕ್ಕಳು ದೊಡ್ಡೋರು ಎಲ್ಲರೂ ನಾವು ತಿಂತೀವಿ. ಸ್ವಲ್ಪ ಸ್ವಲ್ಪ ತಕ್ಕ ಮಟ್ಟಿಗಾದರೂ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ನೀವು ಈ ಟಿಪ್ಸನ್ನು ಫಾಲೋ ಮಾಡಿ. ಹೊರಗಡೆಯಿಂದ ಮಲ್ಟಿಗ್ರೇನ್ ಹಿಟ್ಟನ್ನು ತಗೊಳ್ಳೋದನ್ನು ಬಿಟ್ಟು ಮನೆಯಲ್ಲೇ ಈ ರೀತಿ ಕೆಲವೊಂದು ನಾನು ತೋರಿಸಿದ ರೀತಿಯಲ್ಲಿ ನೀವು ಮಲ್ಟಿಗ್ರೇನ್ ಹಿಟ್ಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. Thank you for watching.